MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಅಭಿಮಾನ ಇರಬೇಕು ನಿಜ, ಆದ್ರೆ ಅದಕ್ಕೂ ಒಂದು ಮಿತಿ, ಇತಿಮಿತಿ ಅನ್ನೋದಿರುತ್ತೆ. ಅಭಿಮಾನದ ಹೆಸರಲ್ಲಿ ಅತಿರೇಕ ಹುಚ್ಚಾಟ ತೋರೋದು ಎಷ್ಟು ಸರಿ? ಮೊನ್ನೆ RCB ವಿಜಯೋತ್ಸವಕ್ಕೆ ಬಂದಿದ್ದಂತಹ ಫ್ಯಾನ್ಸ್ ಏನೆಲ್ಲ ರಂಪ ರಾಮಾಯಣ ಮಾಡಿದ್ದಾರೆ, ಏನೆಲ್ಲ ಅವಾಂತರಗಳನ್ನ ಸೃಷ್ಟಿಸಿದ್ದಾರೆ ಅಂತ ತೋರಿಸ್ತೀವಿ ನೋಡಿ.
ಸಂಭ್ರಮಾಚರಣೆ ನೆಪದಲ್ಲಿ ಆರ್ಸಿಬಿ ಫ್ಯಾನ್ಸ್ ಹುಚ್ಚಾಟ. ಫ್ಯಾನ್ಸ್ ಬೇಜವಾಬ್ದಾರಿಗೆ 11 ಬಲಿ, ಕೈಗೆ ಸಿಕ್ಕಿದ್ದೆಲ್ಲವೂ ಪೀಸ್ ಪೀಸ್. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತದಲ್ಲಿ 11 ಜನರ ಸಾವಿಗೆ ಸರ್ಕಾರ, ಪೊಲೀಸರು, ಮ್ಯಾನೇಜ್ಮೆಂಟ್ನ ಬೇಜವಾಬ್ದಾರಿ ಅಷ್ಟೇ ಕಾರಣವಲ್ಲ, ಆರ್ಸಿಬಿ ಅಭಿಮಾನಿಗಳ ಹುಚ್ಚಾಟ, ಎಡವಟ್ಟು, ಅತಿರೇಕದ ವರ್ತನೆಯೂ ಕಾರಣವಾಗಿದೆ. ಆರ್ಸಿಬಿ ಫ್ಯಾನ್ಸ್ ಸಂಭ್ರಮಾಚರಣೆಯ ವೇಳೆ ಏನೆಲ್ಲ ಅವಾಂತರ ಸೃಷ್ಟಿಸಿದ್ದಾರೆ ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಆರ್ಸಿಬಿ ಫ್ಯಾನ್ಸ್ ಅವಾಂತರ ನಂಬರ್ 1, ವಿಧಾನಸೌಧದ garden area fencing piece piece. ಸರ್ಕಾರ ಶಕ್ತಿಸೌಧದ ಮೆಟ್ಟಿಲುಗಳ ಮೇಲೆ ಆರ್ಸಿಬಿ ಆಟಗಾರರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಈ ಸಮಾರಂಭ ವೀಕ್ಷಣೆಗೆ ವಿಧಾನಸೌಧದ ಬಳಿ ಸಾಗರೋಪಾದಿಯಲ್ಲಿ ಆರ್ಸಿಬಿ ಫ್ಯಾನ್ಸ್ ಸೇರಿದ್ರು. ಸಿಕ್ಕ ಸಿಕ್ಕ ಜಾಗಕ್ಕೆ ನುಗ್ಗಿದ್ರು. ಆದ್ರೆ ಹೀಗೆ ಬಂದವರು ಹಾಗೆ ಸುಮ್ಮನೆ ಹೋಗ್ಲಿಲ್ಲ. ಬದಲಾಗಿ ವಿಧಾನಸೌಧದ ಗಾರ್ಡನ್ ಏರಿಯಾ, ಕೆಂಪೇಗೌಡ ಪ್ರತಿಮೆ ಬಳಿ ಫೆನ್ಸಿಂಗ್ ಅನ್ನ ಪೀಸ್ ಪೀಸ್ ಮಾಡಿದ್ದಾರೆ. ಆಕರ್ಷಕ ವಿದ್ಯುತ್ ದೀಪಗಳನ್ನ ಧ್ವಂಸ ಮಾಡಿದ್ದಾರೆ. ಆರ್ಸಿಬಿ ಫ್ಯಾನ್ಸ್ ಅವಾಂತರ ನಂಬರ್ 2, ಚಿನ್ನಸ್ವಾಮಿ ಸ್ಟೇಡಿಯಂನ ಗೇಟ್ ಮುರಿದು ಅತಿರೇಕ. ಚಿನ್ನಸ್ವಾಮಿ ಸ್ಟೇಡಿಯಂಗೆ ನುಗ್ಗಲು ಯತ್ನಿಸಿದ ಆರ್ಸಿಬಿ ಅಭಿಮಾನಿಗಳು ಗೇಟ್ಗಳನ್ನೇ ಮುರಿದು ಹಾಕಿದ್ದಾರೆ. ಗೇಟ್ ನಂಬರ್ 3 ಮುರಿದು ಹಾಕಿರುವ ಅಭಿಮಾನಿಗಳು ಸ್ಟೇಡಿಯಂ ಒಳಗೂ ದಾಂಧಲೆ ಸೃಷ್ಟಿಸಿದ್ದಾರೆ. ಹೂ ಕುಂಡಗಳನ್ನ ಒಡೆದು ಧ್ವಂಸ ಮಾಡಿದ್ದಾರೆ. ಆರ್ಸಿಬಿ ಫ್ಯಾನ್ಸ್ ಅವಾಂತರ ನಂಬರ್ 3, ಕಾಲ್ತುಳಿತದ ವೇಳೆ 250ಕ್ಕೂ ಹೆಚ್ಚು ಮೊಬೈಲ್ ಕಳ್ಳತನ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಭೀಕರ ಕಾಲ್ತುಳಿತದ ನಡುವೆಯೂ ಖದೀಮರು ತಮ್ಮ ಕೈಚಳಕ ತೋರಿಸಿದ್ದಾರೆ. ತಳ್ಳಾಟ ನೂಕಾಟದ ವೇಳೆ 250ಕ್ಕೂ ಹೆಚ್ಚು ಮೊಬೈಲ್ಗಳ ಕಳ್ಳತನವಾಗಿದೆ. ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ 70ಕ್ಕೂ ಹೆಚ್ಚು ಕೇಸ್ ದಾಖಲಾಗಿದೆ. ಮೊಬೈಲ್ ಕಳೆದುಕೊಂಡವರು ಠಾಣೆ ಬಳಿ ಸಾಲುಗಟ್ಟಿ ನಿಂತಿದ್ದಾರೆ. ಆರ್ಸಿಬಿ ಫ್ಯಾನ್ಸ್ ಅವಾಂತರ ನಂಬರ್ 4, ಸ್ಟೇಡಿಯಂ ಬಳಿ ಅಭಿಮಾನಿಗಳ ಅಬ್ಬರಕ್ಕೆ ಕಾರು ನಜ್ಜುಗುಜ್ಜು. ಆರ್ಸಿಬಿ ಫ್ಯಾನ್ಸ್ ಅತಿರೇಕದ ಅಭಿಮಾನಕ್ಕೆ ಸ್ಟೇಡಿಯಂನ ಗೇಟ್ ನಂಬರ್ 7ರ ಬಳಿ ನಿಂತಿದ್ದ ಕಾರೊಂದು ಸಾಕ್ಷಿಯಾಗಿದೆ. ಫ್ಯಾನ್ಸ್ KA 05 MU 5691 ಸಂಖ್ಯೆಯ ಕಾರಿನ ಮೇಲೆ ಹತ್ತಿ ಕುಣಿದಾಡಿದ್ದಾರೆ. ಕಾರ್ನ ಮುಂಭಾಗದ ಗ್ಲಾಸ್, ಕಾರಿನ ಮೇಲ್ಭಾಗ ಸಂಪೂರ್ಣ ನಜ್ಜುಗುಜ್ಜಾಗಿದೆ.
RCB fans ಅವಾಂತರ ನಂಬರ್ 5. ಟಿಕೆಟ್ ಇಲ್ಲ, ಮೆಟ್ರೋ ನಿಲ್ದಾಣಕ್ಕೆ ನುಗ್ಗಿ ಕಳ್ಳಾಟ. ಆರ್ಸಿಬಿ ವಿಜಯೋತ್ಸವಕ್ಕೆ ಹರಿದು ಬಂದಿದ್ದ ಅಭಿಮಾನಿಗಳ ದಂಡು ನಮ್ಮ ಮೆಟ್ರೋಗೂ ನುಗ್ಗಿ ದಾಂಧಲೆ ಸೃಷ್ಟಿಸಿದೆ. ಸಾವಿರಾರು ಅಭಿಮಾನಿಗಳು ಬೇಜವಾಬ್ದಾರಿಯಿಂದ ವರ್ತಿಸಿದ್ದಾರೆ. ಟಿಕೆಟ್ ಇಲ್ಲ, ಟೋಕನ್ ಇಲ್ಲ, entry gate, token checking machine ಮೇಲೆ ಹತ್ತಿ ಹುಚ್ಚಾಟವನ್ನ ಮೆರೆದಿದ್ದಾರೆ. ಆರ್ಸಿಬಿ ಫ್ಯಾನ್ಸ್ ವರ್ತನೆಗೆ ಮೆಟ್ರೋ ಭದ್ರತಾ ಸಿಬ್ಬಂದಿಯು ಬೆಚ್ಚಿ ಬಿದ್ದಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ವೈರಲ್ ಆಗ್ತಿದೆ. Bureau report, TV9.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.